ರಾಜ್ಯದಲ್ಲಿ ಸಾರಿಗೆ ಸಂಘಟನೆ ನೌಕರರ ಮುಷ್ಕರ ಆರಂಭವಾಗಿದೆ. ಬಸ್ ಸಂಚಾರವಿಲ್ಲದೆ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ. ಬೆಂಗಳೂರು ಸೇರಿ ವಿವಿಧ ಜಿಲ್ಲೆಗಳಲ್ಲಿ ಜನರು ಪರದಾಡ್ತಿದ್ದಾರೆ. ಕೆಲ ಜಿಲ್ಲೆಗಳಲ್ಲಿ ವಿರಳವಾಗಿ ಸರ್ಕಾರಿ ಬಸ್ಗಳ ಸಂಚಾರವಾಗ್ತಾ ಇದೆ. ಇನ್ನು ಸಾರಿಗೆ ನೌಕರರ ಮುಷ್ಕರದ ಬಿಸಿಗೆ ಜನರು ತತ್ತರಿಸಿ ಹೋಗಿದ್ದಾರೆ. ರಸ್ತೆಗೆ ಇಳಿತಾ ಇಲ್ಲ ಬಿಎಂಟಿಸಿ, ಇನ್ನು ಡಿಪೋ ಸೇರಿದ್ದಾವೆ ಕೆಎಸ್ಆರ್ಟಿಸಿ. 4 ಸಾರಿಗೆ ನಿಗಮಗಳ ಬಸ್ ಸಂಚಾರ ಸ್ಥಗಿತವಾಗಿದೆ. ಹೀಗಾಗಿ ಪ್ರಯಾಣಿಕರು ತತ್ತರಿಸಿ ಹೋಗ್ತಿದ್ದಾರೆ. ರಾಜ್ಯದಲ್ಲಿ ಸಾರಿಗೆ ಸಂಘಟನೆ ನೌಕರರ ಮುಷ್ಕರ ಆರಂಭವಾಗಿದೆ. ಬಸ್ ಸಂಚಾರವಿಲ್ಲದೆ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ. ಬೆಂಗಳೂರು ಸೇರಿ ವಿವಿಧ ಜಿಲ್ಲೆಗಳಲ್ಲಿ ಪರದಾಟ ಪಡ್ತಿದ್ದಾರೆ ಸಾಮಾನ್ಯ ಜನರು. ಕೆಲ ಜಿಲ್ಲೆಗಳಲ್ಲಿ ವಿರಳವಾಗಿ ಕೆಲವೊಂದು ಸರ್ಕಾರಿ ಬಸ್ಗಳ ಸಂಚಾರವಾಗ್ತಾ ಇದೆ. ಇನ್ನು ಸಾರಿಗೆ ನೌಕರರ ಮುಷ್ಕರದ ಬಿಸಿಗೆ ಜನರು ತತ್ತರಿಸಿ ಹೋಗಿದ್ದಾರೆ. ಬಿಎಂಟಿಸಿ ರಸ್ತೆಗಿಳಿತಾ ಇಲ್ಲ, ಇನ್ನು ಕೆಎಸ್ಆರ್ಟಿಸಿ ಬಸ್ಗಳು ಡಿಪೋ ಸೇರಿದ್ದಾವೆ. ಹೀಗಾಗಿ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸಾಮಾನ್ಯ ಜನರು. 4 ಸಾರಿಗೆ ನಿಗಮಗಳ ಬಸ್ ಸಂಚಾರ ಸ್ಥಗಿತವಾಗಿರೋದು. ಹೀಗಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ, ಆಫೀಸ್ಗೆ ತೆರಳೋದಕ್ಕೆ, ಹಾಗೆ ವಿದ್ಯಾರ್ಥಿಗಳು ಎಸ್ಪೆಷಲಿ ಶಾಲಾ ಕಾಲೇಜುಗಳಿಗೆ ಹೋಗೋದಕ್ಕೆ ಸಾಕಷ್ಟು ಹಿಂಸೆ ಪಡ್ತಿದ್ದಾರೆ, ಒದ್ದಾಡ್ತಿದ್ದಾರೆ. ಕೆಲ ಜಿಲ್ಲೆಗಳಲ್ಲಿ ವಿರಳವಾಗಿ ಕೆಲವೊಂದು ಸರ್ಕಾರಿ ಬಸ್ಗಳು ಸಂಚಾರವನ್ನ ಮಾಡ್ತಾ ಇದೆ. ಇನ್ನು ಬಿಎಂಟಿಸಿ ಬಸ್ಗಳು ಕೆಲವೊಂದು ಕಡೆ ಬಿಎಂಟಿಸಿ ಬಸ್ಗಳ ಸಂಚಾರವಾಗ್ತಾ ಇದೆ. ಆದ್ರೆ ಇನ್ನೂ ಕೆಲವು ಕಡೆ ಸಂಚಾರವಿಲ್ಲ. ಹೀಗಾಗಿ ಸಾಕಷ್ಟು ಜನರು ಪರದಾಡ್ತಿದ್ದಾರೆ, ಸರಿಯಾದ ಮಾಹಿತಿ ಸಿಗದೆ ಒದ್ದಾಡ್ತಿದ್ದಾರೆ. ಸಾರಿಗೆ ನೌಕರರ ಸಂಘಟನೆಗಳ ಕರೆಗೆ ಬಾರದ ಬಿಎಂಟಿಸಿ ಸಿಬ್ಬಂದಿಗಳು. ಇನ್ನು ಬೆಂಗಳೂರಿನ ಬಹುತೇಕ ಭಾಗದಲ್ಲಿ ಯಥಾಸ್ಥಿತಿ ಬಸ್ ಓಡಾಟ ನಡೆದಿದೆ. ಬೆಳಗ್ಗೆ 4ರಿಂದ 9 ಗಂಟೆವರೆಗೆ 97% ಬಸ್ಗಳ ಸಂಚಾರವಾಗಿದೆ. ಯಾವುದೇ ಮುಷ್ಕರಕ್ಕೆ ಬೆಂಬಲ ಸೂಚಿಸದೆ ಎಂದಿನಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಸ್ವಯಂ ಪ್ರೇರಿತರಾಗಿ ಕೆಲಸಕ್ಕೆ ಹಾಜರಾಗ್ತಿದ್ದಾರೆ ಸಾರಿಗೆ ಸಿಬ್ಬಂದಿಗಳು. ಇನ್ನು ಎಸ್ಮಾ ಜಾರಿ ಬಗ್ಗೆ ಅರಿವಾಗಿ ಎಂದಿನಂತೆ ಕೆಲಸಕ್ಕೆ ಹಾಜರಾಗ್ತಿದ್ದಾರೆ. ಬೆಂಗಳೂರಿನ ಬಹುತೇಕ ಭಾಗದಲ್ಲಿ ಯಥಾಸ್ಥಿತಿ ಬಸ್ ಓಡಾಟ ನಡೀತಾ ಇದೆ. ಬಿಎಂಟಿಸಿ ಬಸ್ಗಳು ಯಥಾಸ್ಥಿತಿಯಾಗಿ ಓಡಾಡ್ತಿದ್ದಾವೆ. ಬೆಳಗ್ಗೆ 4ರಿಂದ ಸೇವೆ ಆರಂಭವಾಗಿದೆ. ಜೊತೆಗೆ ಬೆಳಗ್ಗೆ 4ರಿಂದ ಬೆಳಗ್ಗೆ 9 ಗಂಟೆವರೆಗೆ 97% ಬಸ್ಗಳ ಸಂಚಾರ ಎಂದಿನಂತೆ ನಡೆದಿದೆ. ಯಾವುದೇ ಮುಷ್ಕರಕ್ಕೆ ಬೆಂಬಲ ಸೂಚಿಸದೆ ಎಂದಿನಂತೆ ಕಾರ್ಯ ನಡೀತಾ ಇದೆ. ಎಸ್, ಇನ್ನು ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಒಂದ್ ಕಡೆ ಬೇರೆ ಬೇರೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಯಲ್ಲಿ, ಬೆಂಗಳೂರು ಹೊರತುಪಡಿಸಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸರ್ಕಾರಿ ಬಸ್ಗಳ ಓಡಾಟ ಕೊಂಚ ಕಡಿಮೆ ಆಗಿದೆ, ಕೆಲವೊಂದು ಕಡೆ ಸ್ಥಗಿತವಾಗಿದೆ. ಹೀಗಾಗಿ ಖಾಸಗಿ ಬಸ್ಗಳ ದರ್ಬಾರು ಜೋರಾಗಿ ನಡೀತಾ ಇದೆ. ಜನರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ಲೇಬೇಕು ಅವರ ಉದ್ಯೋಗಕ್ಕಾಗಿ, ವ್ಯಾಪಾರಕ್ಕಾಗಿ. ಈಗ ಬಸ್ ಇಲ್ಲ ಅಂತ ಅವರ ಉದ್ಯೋಗ ಕೇಳೋದಿಲ್ಲ. ಹೀಗಾಗಿ ಒಂದ್ ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋದು ಅನಿವಾರ್ಯತೆ.
ಹಾಗಾಗಿ ಎಲ್ಲರೂ ಕೂಡ ಖಾಸಗಿ ಬಸ್ಗಳ ಮೊರೆ ಹೋಗ್ತಿದ್ದಾರೆ. ಇನ್ನೊಂದು ಕಡೆ ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ಗಳು ಯಥಾಸ್ಥಿತಿ ಓಡಾಟವನ್ನ ನಡೆಸ್ತಾ ಇದ್ದಾವೆ. ಬೆಳಗ್ಗೆ 4ರಿಂದ ಬೆಳಗ್ಗೆ 9 ಗಂಟೆವರೆಗೆ ಇಲ್ಲಿ ತನಕ ಕೂಡ 97% ಅಷ್ಟು ಬಸ್ಗಳ ಸಂಚಾರ ಎಂದಿನಂತೆ ನಡೀತಾ ಇದೆ. ಇನ್ನು ಯಾವುದೇ ಮುಷ್ಕರಕ್ಕೆ ಬೆಂಬಲ ಸೂಚಿಸದೆ ಎಂದಿನಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇರುವಂಥದ್ದು. ಸ್ವಯಂ ಪ್ರೇರಿತವಾಗಿ ಕೆಲಸಕ್ಕೆ ಹಾಜರಾಗ್ತಿದ್ದಾರೆ ಸಾರಿಗೆ ಸಿಬ್ಬಂದಿಗಳು. ಎಸ್ಮಾ ಜಾರಿ ಬಗ್ಗೆ ಅರಿವಾಗಿ ಎಂದಿನಂತೆ ಕೆಲಸಕ್ಕೆ ಹಾಜರಾಗ್ತಾ ಇರುವಂಥದ್ದು. ಇನ್ನು ಬೆಂಗಳೂರಿನಲ್ಲಿ ಈ ತರ ಸಾರಿಗೆ ಮುಷ್ಕರ ಇದ್ರೆ ಅಷ್ಟೇನು ಒಂದು ತೊಂದರೆ ಆಗಲ್ಲ, ಯಾಕಂದ್ರೆ ಬೇರೆ ಆಲ್ಟರ್ನೇಟಿವ್ಸ್ ಇರುತ್ತೆ. ಮೆಟ್ರೋದಲ್ಲಿ ಹೋಗ್ಬೋದು, ಆಟೋ, ಕ್ಯಾಬ್, ಓಲಾ, ಊಬರ್ ಹೀಗೆ ಸಾಕಷ್ಟು ಪರ್ಯಾಯ ವ್ಯವಸ್ಥೆಗಳಿರುತ್ತೆ. ಆದ್ರೂ ಕೂಡ ಬಿಎಂಟಿಸಿ ಬಸ್ಗಳು ಎಂದಿನಂತೆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ ಬೆಂಗಳೂರಿನಲ್ಲಿ. ಆದ್ರೆ ಬೇರೆ ಬೇರೆ ಜಿಲ್ಲೆಗಳಿಗೆ ನಾವು ಜಿಲ್ಲೆಗಳ ಕಡೆ ಗಮನ ಹರಿಸೋದಾದ್ರೆ ಅಥವಾ ಗ್ರಾಮೀಣ ಭಾಗದಲ್ಲಿ ಗಮನ ಹರಿಸೋದಾದ್ರೆ ಅಲ್ಲಿ ಗ್ರಾಮೀಣ ಭಾಗದಲ್ಲಿ ದಿನಕ್ಕೆ ಒಂದೋ ಎರಡೋ ಬಸ್ಗಳು ಮಾತ್ರ ಸರ್ಕಾರಿ ಬಸ್ಗಳು ಸಂಚರಿಸ್ತಾ ಇರ್ತವೆ. ಹೀಗಾಗಿ ಜನರು ಈ ಬಸ್ಗಳನ್ನೇ ನೆಚ್ಕೊಂಡು ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಿರ್ತಾರೆ. ಇಲ್ಲಿ ಸಾಕಷ್ಟು ತೊಂದರೆ ಆಗುತ್ತೆ, ಯಾಕಂದ್ರೆ ಬೇರೆ ಗ್ರಾಮೀಣ ಭಾಗದಲ್ಲಿ ಇದಕ್ಕೆ ಪರ್ಯಾಯ ವ್ಯವಸ್ಥೆಗಳು ಇರೋದಿಲ್ಲ. ಹಾಗಾಗಿ ಗ್ರಾಮೀಣ ಭಾಗದ ಜನರು ಸಾಕಷ್ಟು ತೊಂದರೆಗೆ ಒಳಗಾಗ್ತಿದ್ದಾರೆ. ಇನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಖಾಸಗಿ ಬಸ್ಗಳ ದರ್ಬಾರು ಕೂಡ ಜೋರಾಗಿ ನಡೀತಾ ಇದೆ. ಖಾಸಗಿ ಬಸ್ಗಳು ರೋಡಿಗಿಳಿದಿದ್ದಾವೆ. ಹೀಗಾಗಿ ಜನರು ಖಾಸಗಿ ಬಸ್ಗಳ ಮೊರೆ ಹೋಗ್ತಿದ್ದಾರೆ. ತಮ್ಮ ವ್ಯಾಪಾರಕ್ಕಾಗಿರ್ಬೋದು, ಉದ್ಯೋಗಕ್ಕಾಗಿರ್ಬೋದು ಜನರು ಪ್ರಯಾಣಿಸಲೇಬೇಕು. ಹೀಗಾಗಿ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ.